ಜೈ ಶ್ರೀರಾಮ್ ಎಲ್ಲರಿಗೂ. ಇದು ನನ್ನ ಫಸ್ಟ್ನೇ ವ್ಲಾಗ್. ಇಷ್ಟು ದಿನ ನೀವು ಹೆಂಗೆ ಸಪೋರ್ಟ್ ಮಾಡಿಲ್ಲ, ಇನ್ನು ಮುಂದೆ ಹಂಗೆ ಸಪೋರ್ಟ್ ಮಾಡಿರಿ.
ಹಾಂ ಜೈ ಅನ್ನತ್ತೇವ ಒಂದ್ಸಲ ನಮ್ಮ ಟೊಕುಮರಾಜ್ ಕಿ ಜೈ.
ಸೊ ಇವತ್ತು ನನಗೂ ನನ್ನ ಹೆಂಡತಿಗೂ ತುಂಬ ವಿಶೇಷವಾದ ದಿನ. ನಾ ಇವತ್ತು ಗುಡಿಗೆ ಹೊಂಟೀವಿ. ಬರ್ರಿ, ನಿಮಗೂ ಗುಡಿ ತೋರಿಸ್ತೀವಿ. ಹೆಂಗೆ ಅನಿಸ್ತಾ ಕಮೆಂಟ್ ಮಾಡಿರಿ.
ರಾಜ ಸಪ್ಪನ ಅರೆ ಬೇಡ, ಸಪ್ಪ ಸಪ್ಪ ಸಪ್ಪನ ಅರೆ ಬೇಡ.
ಕರಿಯಾಗು ಮುಂಜ್ ಮುಂಜಾನೆ ರೆಡಿ ಮಾಡಿದ್ವಿ. ಸೊ ಮತ್ತೆ ತಡ ಮಾಡಮಿ, ಬರ್ರಿ ಹೋಗಮ್ಮಿ. ಈಗ ನಾವು ನೋಡಕ್ ಹೊಂಟಿರೋ ವ್ಯಕ್ತಿ ಬಗ್ಗೆ ಹೇಳ್ಬೇಕಂದ್ರ ಪದಗಳೇ ಸಾಲಲ್ರಿ. ಇವರ ವ್ಯಕ್ತಿತ್ವ ಎಂತದಂದ್ರ ಎಡಗೈ ಕೊಟ್ಟಿರೋದ್ನ ಬಲಗೈ ಗೊತ್ತಾಗ್ಬಾರ್ದು ಅನ್ನೋ ಗುಣ ಅವ್ರದ್ದು. ಹಂಗಂದ್ರ ನೀವು ನೋಡ್ತೀರೇನ ಅವ್ರಿಗೆ? ಮತ್ತ್ಯಾಕ್ ತಡ ಮಾಡಾತೀರಿ, ನೋಡ್ರಲ್ಲ ನೀವು.
ನೋಡ, ಅದೆಷ್ಟ್ ನೋಡ್ತೀಯ ನೋಡ. ಆ ರಾಜ್ ಮುಖದಲ್ಲಿ ರಾಜನ್ ಕಳೆ ತುಂಬಿ ತುಳುಕಾಡ್ತಿದೆ. ಮ್ವಾ! ಆಹಾಹಾಹಾ.
ಇಲ್ಲಿ ತನ ಬಂದು ಹಂಗ ಹೋದ್ವಿ ಅಂದ್ರ ತಪ್ಪಾತದ್ರಿ. ಬರ್ರಿ ಸೀನಿಯರ್ಗೂ ನೋಡ್ಕೊಂಡ್ ಬರಮ್.
ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು.
ಸೊ ನನ್ ಮಗನಿಗೆ ಅಲ್ಲಿ ಹೋಗಿ ಕೆಳಗ್ ಬಿಟ್ಟಿದ ತಡ ಅವನ ಫುಲ್ ಚೀರಾಡಿ ಅಂಬರೀಶ್ ಸರ್ ಜೊತೆ ಮಾತಾಡತನ. ಕೇಳ್ರಿ ನೀವೇ ಏನ್ ಮಾತಾಡತನ.
ಬಾ ಇಲ್ಲಿ ಬಾ ಫೋಟೋ.
ಏನ್ ಹೇಳತ್ತಪ್ಪ ಅವ್ರಿಗೆ? ಹಾ, ಏನ್ ಹೇಳ್ತಿದ ಅವ್ರಿಗೆ?
ಬಾಬಾ.
ಏನೋ ಚೀರ ಆತಲ್ಲ, ಇನ್ನ ಚೀರ. ದಂಡ ನಮಸ್ಕಾರ ಹಾಕತ್ತಾನ. ಎಲ್ಲಾ ನೋಡ್ಬಿಟ್ಟಿವಿ. ಹೊಟ್ಟೆ ಅಂತೂ ಹಸಿದಿತ್ತ. ಅದಕ್ಕ ಮಸಾಲೆ ದೋಸೆ ತಿನ್ಬೇಕಂತೇಳಿ ಬಾಳ ಜನ ಹುಡುಕಿದ್ವಿ. ಮಸಾಲೆ ದೋಸೆ ನಮ್ಮ ಮನೆ ಬೇರೆ ಎಲ್ಲಿ ಸಿಗ್ಲಿಲ್ಲ.
Two hours later.
ಸುಮಾರು ಹೊತ್ತು ಹುಡುಕ್ಯಾಡ್ದೊಳಗೆ ಈ ಹೋಟೆಲ್ ಸಿಕ್ತು. ಏನೋ ಆರ್ಡರ್ ಮಾಡಿದ್ವಿ, ಬಟ್ ಅಲ್ಲಿ ಸೆಲ್ಫ್ ಸರ್ವಿಸ್ ಅಂದ್ಬಿಟ್ರು. ಬಸ್ಸೂರಾಗಿದ್ವಿ. ಇಲ್ಲೆಲ್ಲ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ತಿನ್ನಂಗ ಆಗ್ಬಿಡ್ತು ಎಲ್ಲಾನೇ. ಅಷ್ಟೊಟ್ಟಿಗೆ ನಮ್ದು ಬಿಸಿ ಬಿಸಿಯಾದ ಮಸಾಲೆ ದೋಸೆ ಬತ್ತ. ತಗೊಂಡ ಸೀದಾ ಬಂದ್ ಟೇಬಲ್ ಹತ್ತ ಕೂತ್ರ ಅಲ್ಲಿ ಹೆಂಡತಿ ಕೊಡಾಕ ಹಾಕಿ ನನ್ನ ಮ್ಯಾಂತಿ ಹೆಂಗ್ ಹೇಳತ್ತಾಳ ನೋಡ್ರಿ ಒಂದ್ಸರಿ ನೀವು.
Two hours later.
So ಸಂಜಿಕ ಗುಡಿಗೆ ಹೋಗೋ ಪ್ಲಾನ್ ಇತ್ತು. ಹಂಗಾಗಿ ನೆಲಮಹೇಶ್ವರಮ್ಮ ಗುಡಿಗೆ ಬಂದಿದ್ವಿ. ಅಲ್ಲಿ ಹೋಗುತ್ತನ ನಮ್ಮ ಹನುಮಪ್ಪಂದು ಪೂಜೆ ನಡೆದೈತ್ರಿ. ಹಂಗ ಅಲ್ಲೇ ಹೋಗಿ ಪಾಳಿ ಹಚ್ಚಿ ಆರತಿ ಗೀರ್ತಿ ಎಲ್ಲ ಬೆಳಗಾತಿದ್ರು, ನಿಂತು ದರ್ಶನ ಪಡ್ಕೊಂಡಿವಿ. ಸೊ ಹಂಗ ಮುಂದೆ ಬಂದಿವಿ ನಮ್ಮ ಶಿವನ ದೇವಾಲಯಕ್ಕ ಬಂದ್ವಿ. ಅಲ್ಲಿ ಬರತ್ತ ನಾನು ಪೂಜೆ ನಡ್ದೈತ್ರಿ. ಪೂಜೆ ಸಿಕ್ತು. ಮತ್ತ ಅಲ್ಲೇ ಪೂಜೆ ಪಾಳಿ ಹಚ್ಚಿ ಆಶೀರ್ವಾದ ತಗೊಂಡ್ವಿ. ಆಮ್ಯಾಗ ಪ್ರಸಾದ ಕೊಟ್ರು, ಪ್ರಸಾದ ತಗೊಂಡಿವಿ. ಪ್ರಸಾದ ತಗೊಂಡ್ ಸೀದಾ ಮನಿಗ್ ಬಂದಿವ್ರಪ್ಪ. ಒಂದ್ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದ್ ಸಣ್ಣ ಪೀಸ್ ಕೇಕ್ ತಂದಿವಿ. ಅಟ್ಟ ನಾನು ನನ್ನ ಮಗ ನನ್ನ ಹೆಂಡತಿ ಕೂಡಿಸಿ ಕೇಕ್ ಕಟ್ ಮಾಡಿದ್ವಿ. ಹೆಂಗ ಅನಸ್ತು ವಿಡಿಯೋ ಕಮೆಂಟ್ ಮಾಡ್ರಿ.